ಸೊ ವೀಕ್ಷಕರೇ, welcome back to another video. Bigg Boss Kannada season ಹನ್ನೊಂದರ ಸೆನ್ಸೇಷನ್ ಆಗಿದ್ದ ಲಾಯರ್ ಜಗದೀಶ್ ಅವರು ಮೂರನೇ ವಾರಕ್ಕೆ ಮನೆಯಿಂದ ಹೊರಬಂದಿದ್ದರು. ಇದು ಎಲ್ರಿಗೂ ಗೊತ್ತಿರೋ ವಿಚಾರಣೆ. ಆದರೆ ಈಗ ಲಾಯರ್ ಜಗದೀಶ್ ಅವರು ಮತ್ತೆ ಬಿಗ್ ಬಾಸ್ ಮನೆಗೆ ಹೋಗ್ತಿದ್ದೀನಿ ಅಂತೇಳ್ಬಿಟ್ಟು ಒಂದು ಪೋಸ್ಟ್ ಹಾಕ್ಕೊಂಡಿದ್ದಾರೆ. ಅಂದರೆ ಕನ್ಫರ್ಮಾಗಿ ಹೋಗ್ತಿದ್ದೀನಿ ಅಂತ ಹಾಕ್ಕೊಂಡಿಲ್ಲ. ಈಗ ನಾನು ಬಿಗ್ ಬಾಸ್ ಮನೆಗೆ ಹೋದರೆ ನೀವು ಸಪೋರ್ಟ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಅವ್ರು ಇನ್ಸ್ಟಾಗ್ರಾಮಲ್ಲಿ ಒಂದು ಪೋಸ್ಟ್ ಕೂಡ ಹಾಕ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಒಂದು ಸಂಪೂರ್ಣವಾದ ಮಾಹಿತಿನ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ನೋಡುವ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸೊ ವೀಕ್ಷಕರೇ, ಕರ್ನಾಟಕದ ಕ್ರಶ್ ಎಂದು ಹೆಸರು ಪಡೆದುಕೊಂಡಿದ್ದ ಲಾಯರ್ ಜಗದೀಶ್ ಅವರು ಈಗ ಬಿಗ್ ಬಾಸ್ ಸೀಸನ್ ಏಯ್ಟೀನ್ ಹಿಂದಿಯಲ್ಲಿ ಪ್ರಸಾರವಾಗುತ್ತಿರುವ ಬಿಗ್ ಬಾಸ್ ಸೀಸನ್ ಏಯ್ಟೀನ್ಗೆ ನಾನು ಹೋದರೆ ನೀವು ನನಗೆ ಸಪೋರ್ಟ್ ಕೊಡ್ತೀರಾ ಅಂತ ಹೇಳ್ಬಿಟ್ಟು ಈಗ ಲಾಯರ್ ಜಗದೀಶ್ ಅವರು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಒಂದನ್ನು ಹಾಕಿಕೊಂಡಿದ್ದಾರೆ. ಇನ್ನು ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಾ ಇದ್ದಾರಾ ವೈಲ್ಡ್ ಕಾರ್ಡಲ್ಲಿ ಅಂತ ಹೇಳ್ಬಿಟ್ಟು ನೋಡಬೇಕು. ಇನ್ನು ಸುಮ್ಮನೆ ಹಾಕೊಂಡಿದ್ದಾರಾ ಅಥವಾ ಅವರಿಗೆ ಒಂದು ಚಾನ್ಸ್ ಸಿಕ್ಕಿದೆಯಾ ಈಗ ಅಲ್ಲಿ ಹೋಗೋಕ್ಕೆ ಅಂತಂದ್ಬಿಟ್ಟು ಗೊತ್ತಾಗಿಲ್ಲ. ಇನ್ನು ಆಲ್ಮೋಸ್ಟ್ ನೀವು ಒಂದು ನ್ಯೂಸ್ ಕೂಡ ನೋಡಿರ್ತೀರಾ, ಈಗ ಬಿಗ್ ಬಾಸ್ ಶೋದು ಅಂದರೆ ಸೀಸನ್ ಏಯ್ಟೀನ್ ಏನು ನಡೀತಿದೆ ಬಿಗ್ ಬಾಸ್ ಶೋದು ಹಿಂದಿದು ಅಷ್ಟೊಂದು ಟಿ ಆರ್ ಪಿ ಕೂಡ ಬಂದಿಲ್ಲ ಅಂತಂದ್ಬಿಟ್ಟು ಎಲ್ಲ ಕಡೆ ನ್ಯೂಸ್ ಕೂಡ ಸ್ಪ್ರೆಡ್ ಆಗಿದೆ. ಆದ ಕಾರಣ ಮೋಸ್ಟ್ಲಿ ಲಾಯರ್ ಜಗದೀಶ್ ಅವರು ಹಿಂದಿ ಬಿಗ್ ಬಾಸ್ಗೆ ಇಲ್ಲಿ ವೈಲ್ಡ್ ಕಾರ್ಡಲ್ಲಿ ಎಂಟ್ರಿ ಕೊಟ್ಟರೂ ಕೂಡ ಕೊಡಬಹುದು. ಇನ್ನು ನೀವೆಲ್ಲರೂ ಕೂಡ ನೋಡಿರ್ತೀರಾ, ಬಿಗ್ ಬಾಸ್ ಮನೆಯೊಳಗೆ ಲಾಯರ್ ಜಗದೀಶ್ ಅವರು ಇರಬೇಕಂದ್ರೆ ಒಂದು ಒಳ್ಳೊಳ್ಳೆ ಕಂಟೆಂಟ್ ಕೂಡ ಕೊಡ್ತಿದ್ರು. ಇನ್ನು ಇದರಿಂದ colors kannada ವಾಹಿನಿಗೆ ಒಂದು ಒಳ್ಳೆ ಟಿ ಆರ್ ಪಿ ಕೂಡ ತಂದು ಕೊಟ್ಟಿತ್ತು. ಇನ್ನು ಲಾಯರ್ ಜಗದೀಶ್ ಅವರು ಎಷ್ಟು ದಿವಸ ಈಗ ಮೂರು ವಾರಗಳ ಕಾಲ ಈಗ ಬಿಗ್ ಬಾಸ್ ಮನೆಯಲ್ಲಿ ಇದ್ದರು, ಅವಾಗ ಒಳ್ಳೆ ಟಿ ಆರ್ ಪಿ ಕೂಡ ಬಂದಿತ್ತು. ಇನ್ನು ಲಾಯರ್ ಜಗದೀಶ್ ಅವರು ಹೊರಗಡೆ ಬಂದ ಮೇಲೆ ಅಂದರೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೇಲೆ ಟಿ ಆರ್ ಪಿ ಕಮ್ಮಿ ಆಗಿದೆ ಅಂತ ಹೇಳ್ಬಿಟ್ಟು ಕೆಲವು ಜನ ಹೇಳ್ತಾ ಇದ್ದಾರೆ. ಬಟ್ ಆದರೆ ಬಿಗ್ ಬಾಸ್ ಮನೆಯಿಂದ ಇಲ್ಲಿ ಜಗದೀಶ್ ಅವರು ಹೊರ ಬಂದ ಮೇಲೂ ಕೂಡ ಒಂದು ಅವ್ರ ಹವಾ ಕಮ್ಮಿ ಆಗಿಲ್ಲ ಅಂತಲೇ ಹೇಳ್ಬೋದು. ಇನ್ನು ಯಾವುದೇ ಒಂದು ಇಂಟರ್ವ್ಯೂ ನೋಡಿದ್ರೂ ಕೂಡ ಇಲ್ಲಿ ಲಾಯರ್ ಜಗದೀಶ್ ಅವರೇ ಇರ್ತಾರೆ. ಇನ್ನು ರಿಯಾಲಿಟಿ ಶೋ ನೋಡಿದ್ರೆ ಅಂತೂ ನೀವು ನೋಡಿರ್ತೀರ, ಡಿ ಕೆ ಡಿಲ್ ಕೂಡ ಇಲ್ಲಿ ಲಾಯರ್ ಜಗದೀಶ್ ಅವರು ಎಂಟ್ರಿ ಆಗಿದ್ರು. ಇನ್ನು ಹಿಂದಿ ಬಿಗ್ ಬಾಸ್ ಶೋ ಅಲ್ಲಿ ಎಂಟ್ರಿ ಆಗ್ತಾರಾ ಅಂತ ಹೇಳ್ಬಿಟ್ಟು ಕಾದ್ ನೋಡ್ಬೇಕಿದೆ. ಸೊ ವೀಕ್ಷಕರೇ, ಈಗ ಬಿಗ್ ಬಾಸ್ ಸೀಸನ್ ಲೆವೆನ್ ಏನಿದೆ ಅಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಬಿಗ್ ಬಾಸ್ ಮನೆಗೆ ಈಗ ಲಾಯರ್ ಜಗದೀಶ್ ಅವರು ಹೋಗೋಕ್ಕಾಗಲ್ಲ. ಇನ್ನು ಹೋದರೆ ಅವರು ಬಿಗ್ ಬಾಸ್ದು ಒಂದು ನಿಯಮ ಮುರಿದಂಗೆ ಆಗುತ್ತೆ. ಯಾಕಂತಂದರೆ ಒಂದು ಸತಿ ಬಿಗ್ ಬಾಸ್ ಮನೆಯಿಂದ ಈಚೆ ಬಂದ ಮೇಲೆ, ಅಂದರೆ ಇವಾಗ ಬಿಗ್ ಬಾಸ್ ಮನೆಯೊಳಗಡೆ ಒಂದು ಸೀಕ್ರೆಟ್ ರೂಮಲ್ಲಿ ಅವ್ರು ಇದ್ದಿದ್ರೆ ಮತ್ತೆ ಅವರು ವೈಲ್ಡ್ ಕಾರ್ಡ್ ಎಂಟ್ರಿ ಕೊಡ್ತಾರೆ ಅಂದರೆ ನಂಬೋದಿತ್ತು. ಬಟ್ ಈಗ ಜನರ ಮಧ್ಯೆ ಬೆರ್ತ ಮೇಲೆ ಮತ್ತೆ ಈಗ ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಅವರು ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಕೊಡೋಕ್ಕೆ ಚಾನ್ಸೇ ಇಲ್ಲ ಅಂತಲೇ ಹೇಳ್ಬೋದು. ಬಟ್ ಆದರೆ ಬಿಗ್ ಬಾಸ್ಗೆ ಎಂಟ್ರಿ ಕೊಡ್ಬೋದು, ಅದು Bigg Boss season eighteen Hindi ಒಂದು ಶೋಗೆ ವೈಲ್ಡ್ ಕಾರ್ಡಲ್ಲಿ ಎಂಟ್ರಿ ಕೊಡ್ಬೋದೇನೋ. ಸೊ ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಇದೇ ರೀತಿಯ ಇನ್ನೂ ಇಂಟ್ರೆಸ್ಟಿಂಗ್ ಆದ ವಿಚಾರಗಳನ್ನು ತಿಳಿದುಕೊಳ್ಳಲು ಮಿಸ್ ಮಾಡದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.